ಸಾಮಾನ್ಯವಾಗಿ ಅಡುಗೆ ಮನೆ ಸುಂದರವಾಗಿ ಕಾಣಬೇಕು ಅಂದರೆ ಲಕ್ಸುರಿಯಾಗಿ ಅಡುಗೆ ಮನೆಯನ್ನು ಕಟ್ಟಿಸಿರಬೇಕು ಅಂತ ಏನಿಲ್ಲ, ಹಾಗೆಯೇ ಇಟಾಲಿಯನ್ ಕಿಚನ್ ಇರಬೇಕು ಅಂತ ಏನಿಲ್ಲ. ಇರುವಂತಹ ನಮ್ಮ ನಾರ್ಮಲ್ ಅಡುಗೆ ಮನೆಯನ್ನು ನಾವು ಸುಂದರವಾಗಿ ಕಾಣುವಂತೆ ಹೇಗೆ ಮಾಡ್ಬೋದು ಅನ್ನುವಂತಹ ಕೆಲವೊಂದು ಟಿಪ್ಸ್ಗಳನ್ನು ಹೊತ್ತು ನಾನು ಈ ವಿಡಿಯೋದಲ್ಲಿ ಬಂದಿದ್ದೇನೆ. ಈ ವಿಡಿಯೋದಲ್ಲಿ ಅಡುಗೆ ಮನೆಯನ್ನು ಸುಂದರವಾಗಿ ಇಟ್ಕೊಳ್ಳುವಂತಹ ಹತ್ತು ಟಿಪ್ಸ್ಗಳನ್ನು ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆದರೆ ಅಥವಾ ಈ ವಿಡಿಯೋದಲ್ಲಿನ ಟಿಪ್ಸ್ಗಳು ನಿಮಗೆ ಇಷ್ಟ ಆದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಇನ್ನೂ ಹೆಚ್ಚಿನ ಇಂತಹ ಮಾಹಿತಿಗಳಿಗಾಗಿ ವಿಡಿಯೋವನ್ನು ಲೈಕ್ ಮಾಡಿ. ಬನ್ನಿ ವಿಡಿಯೋವನ್ನು ಶುರು ಮಾಡೋಣ. ಟಿಪ್ ನಂಬರ್ ಒನ್, ಸಾಮಾನ್ಯವಾಗಿ ನಾವು ಟೀ ಪೌಡರ್ ಅಥವಾ ಕಾಫಿ ಪೌಡರನ್ನು ಇಲ್ಲಾಂದರೆ ಯಾವುದಾದ್ರೂ ಪಾಕೆಟ್ ಐಟಮ್ಗಳನ್ನು ಶಾಪಿಂದ ತಂದು ಅದನ್ನು ಸ್ಟೋರ್ ಮಾಡಿ ಬಾಕಿ ಉಳಿದಿರೋದನ್ನು ಹಾಗೆ ಪಾಕೆಟನ್ನು ಮಡಚಿ ಇಟ್ಬಿಡ್ತೀವಿ. ಇದರಿಂದ ಪಾಕೆಟ್ನಲ್ಲಿರುವಂತಹ ಐಟಮ್ ಗಾಳಿ ಆಡಿ ಮೆತ್ತಗಾಗುತ್ತೆ. ಈ ಥರ ಆಗಬಾರ್ದು ಅಂತಂದರೆ ನಾವು ಸ್ಟೋರ್ ಮಾಡಿ ಉಳಿದಿರೋದಕ್ಕೆ ಈ ಥರ ಮಡಚಿ ಸ್ಟೆಪ್ಲರ್ ಪಿನ್ ಹಾಕಿ ಇಡೋದ್ರಿಂದ ಇದು ಫ್ರೆಶ್ ಆಗಿ ಇರುತ್ತೆ. ಬೇಕಾದಾಗ ಆರಾಮಾಗಿ ಪಿನ್ನನ್ನು ರಿಮೂವ್ ಮಾಡಿ ಯೂಸ್ ಮಾಡ್ಕೋಬಹುದು. ಇದರಿಂದ ಪಾಕೆಟ್ನಲ್ಲಿರುವಂತಹ ಒಂದು ಪೌಡರ್ ಕೂಡ ಚೆಲ್ಲೋದಿಲ್ಲ. ಟಿಪ್ ನಂಬರ್ ಟೂ, ಸಾಮಾನ್ಯವಾಗಿ ನಾವು ಬೇಳೆಕಾಳುಗಳನ್ನು ಒಳ್ಳೆಯ ಏರ್ ಟೈಟ್ ಕಂಟೈನರಲ್ಲಿ ಇಟ್ಟರೂ ಕೂಡ ಅದರಲ್ಲಿ ಚಿಕ್ಕ ಚಿಕ್ಕ ಹುಳುಗಳು ಆಗುತ್ತೆ. ಈ ಥರ ಹುಳುಗಳು ಆಗಬಾರ್ದು ಅಂದರೆ ಬೇಳೆಕಾಳುಗಳಲ್ಲಿ ಒಂದೊಂದು ಪಲಾವ್ ಎಲೆ ಮತ್ತು ಒಂದು ಚಕ್ಕೆ ತುಂಡನ್ನು ಹಾಕಿ ಇಟ್ಟರೆ ಹುಳುಗಳು ಆಗೋದಿಲ್ಲ. ನೀವು ಕೂಡ ಇದನ್ನು ಟ್ರೈ ಮಾಡಿ ನೋಡಿ. ಟಿಪ್ ನಂಬರ್ ತ್ರೀ, ನಾವು ಸಾಮಾನ್ಯವಾಗಿ ದೋಸೆ ಅಥವಾ ಇಡ್ಲಿ ಚಟ್ನಿಗೆ ಹುರಿಗಡಲೆಯನ್ನು ಯೂಸ್ ಮಾಡ್ತೀವಿ. ಈ ಒಂದು ಚಳಿಗಾಲದಲ್ಲಿ ಅಥವಾ ಮಳೆಗಾಲದಲ್ಲಿ ಹುರಿಗಡಲೆ ತುಂಬಾ ಮೆತ್ತಗಾಗಿರುತ್ತೆ. ಈ ಥರ ಹುರಿಗಡಲೆ ಮೆತ್ತಗಾಗಬಾರ್ದು ಅಂದರೆ ಅದನ್ನು ಮೊದಲು ಒಂದು ಪ್ಲಾಸ್ಟಿಕ್ ಕವರಲ್ಲಿ ಹಾಕಿ ಆಮೇಲೆ ಬಾಕ್ಸಲ್ಲಿ ಹಾಕಿ ಇಟ್ಟರೆ ಅದು ಮೆತ್ತಗಾಗಲ್ಲ. ಟಿಪ್ ನಂಬರ್ ಫೋರ್, ಸಾಮಾನ್ಯವಾಗಿ ನಾವು ಅನ್ನ ಮಾಡುವಂತಹ ಅಕ್ಕಿಯಲ್ಲಿ ಬಹಳ ಬೇಗನೆ ಹುಳ ಆಗುತ್ತೆ. ಈ ಥರ ಹುಳುಗಳು ಆಗಬಾರ್ದು ಅಂದರೆ ಅದರಲ್ಲಿ ನಾವು ಒಂದು ನಾಲ್ಕು ಎಸಳು ಚಕ್ಕೆ ಮತ್ತು ಒಂದು ನಾಲ್ಕು ಲವಂಗ ಹಾಕಿ ಇಡೋದ್ರಿಂದ ಅಕ್ಕಿ ಹುಳುಗಳು ಆಗೋದಿಲ್ಲ ಮತ್ತು ಅಕ್ಕಿಯ ಸ್ಮೆಲ್ ಕೂಡ ತುಂಬಾ ಚೆನ್ನಾಗಿ ಇರುತ್ತೆ, ಅನ್ನನೂ ಕೂಡ ಚೆನ್ನಾಗಾಗುತ್ತೆ. ಟಿಪ್ ನಂಬರ್ ಫೈವ್, ನಾವು ಸಿಹಿ ತಿನಿಸುಗಳನ್ನು ಕೆಲವೊಂದು ಬಾರಿ ಬಾಕ್ಸಲ್ಲಿ ಹಾಕಿ ಇಟ್ಟಿರ್ತೀವಿ, ಆದರೂ ಕೂಡ ಇದಕ್ಕೆ ಇರುವೆಗಳು ಹತ್ಕೊಂಡಿರುತ್ತೆ. ಈ ಒಂದು ಸಿಹಿ ತಿನಿಸಿಗೆ ಇರುವೆಗಳು ಹತ್ಕೋಬಾರ್ದು ಅಂತಂದರೆ ಈ ಬಾಕ್ಸ್ನ ಸುತ್ತಲೂ ನಾವು ವಿನೆಗರನ್ನು ವಿನೆಗರನ್ನು ತೆಗೆದುಕೊಂಡು, ಅಂದರೆ ಒಂದು ಟಿಶ್ಯೂ ಪೇಪರಲ್ಲಿ ವಿನೆಗರನ್ನು ತೆಗೆದುಕೊಂಡು ಈ ಬಾಕ್ಸ್ನ ಸುತ್ತಲೂ ಅದಕ್ಕೆ ಅಪ್ಲೈ ಮಾಡೋದ್ರಿಂದ ಇರುವೆಗಳಾಗಲಿ ಅಥವಾ ಜಿರಳೆಗಳಾಗಲಿ ಈ ಬಾಕ್ಸನ್ನು ಟಚ್ ಕೂಡ ಮಾಡೋದಿಲ್ಲ. ಹಾಗಾಗಿ ಸಿಹಿ ತಿನಿಸಿಗೆ ಯಾವುದೇ ಇರುವೆಗಳ ಕಾಟ ಇರೋದಿಲ್ಲ. ಟಿಪ್ ನಂಬರ್ ಸಿಕ್ಸ್, ನಾವು ಸಾಮಾನ್ಯವಾಗಿ ತರಕಾರಿಗಳನ್ನು ಹೆಚ್ಚೋದಕ್ಕೆ ವುಡ್ ಅಥವಾ ಕಟ್ಟಿಗೆಯ ಒಂದು ತುಂಡನ್ನು ಯೂಸ್ ಮಾಡ್ತೀವಿ. ಈ ಒಂದು ಮರದ ತುಂಡು ನಾವು ತರಕಾರಿಗಳನ್ನು ಹೆಚ್ಚಿದ ಮೇಲೆ ಅದರಲ್ಲಿರುವಂತಹ ರಸ ಈ ಕಟ್ಟಿಗೆಯ ಒಂದು ತುಂಡು ಹೀರ್ಕೊಂಡ್ಬಿಡುತ್ತೆ. ನಾವು ಮೇಲ್ನೋಟಕ್ಕೆ ಇದನ್ನು ಕ್ಲೀನ್ ಮಾಡಿ ಇಟ್ಟಿರ್ತೀವಿ ಅಂದರೂ ಕೂಡ ಅದರಲ್ಲಿ ಬ್ಯಾಕ್ಟೀರಿಯಾಗಳು ಫಾರ್ಮ್ ಆಗುತ್ತೆ. ಈ ಥರ ಆಗಬಾರ್ದು, ನಾವು ಕಟ್ ಮಾಡಿರುವಂತಹ ತರಕಾರಿಗಳು ಹೈಜಿನ್ ಆಗಿ ಇರಬೇಕು ಅಂತಂದರೆ ವಿಡಿಯೋದಲ್ಲಿ ತೋರಿಸೋ ಥರ ಒಂದು ನಿಂಬೆಹಣ್ಣಿನ ತುಂಡಿನ ಜೊತೆಗೆ ಸ್ವಲ್ಪ ಉಪ್ಪು ಮತ್ತು ಸೋಡಾವನ್ನು ಹಾಕಿ ಈ ಮರದ ತುಂಡನ್ನು ಚೆನ್ನಾಗಿ ತಿಕ್ಕಬೇಕಾಗತ್ತೆ. ಒಂದು ಐದು ನಿಮಿಷ ಈ ಮರದ ತುಂಡನ್ನು ಚೆನ್ನಾಗಿ ತಿಕ್ಕಿ ತೊಳೆಯೋದ್ರಿಂದ ಈ ಒಂದು ಬ್ಯಾಕ್ಟೀರಿಯಾ ಅಂಶ ಏನು ಫಾರ್ಮ್ ಆಗಿರುತ್ತೆ ಆ ಒಂದು ಎಲ್ಲ ಅಂಶ ಕೂಡ ಚೆನ್ನಾಗಿ ಕ್ಲೀನ್ ಆಗುತ್ತೆ ಮತ್ತು ಮರದ ತುಂಡಿಂದ ಯಾವುದೇ ಬ್ಯಾಡ್ ಸ್ಮೆಲ್ ಇರೋದಿಲ್ಲ. ಇದೇ ಒಂದು ಟಿಪ್ಪನ್ನು ನಾವು ಚಪಾತಿ ಲಟ್ಟಿಸುವಂತಹ ಮರದ ಹಲಗೆ ಅಥವಾ ಮಣೆ ಇದ್ದರೆ ಮತ್ತು ಲಟ್ಟಣಿಗೆಗಳಿಗೆ ಯೂಸ್ ಮಾಡ್ಕೋಬಹುದು. ಹಾಗೆಯೇ ಯಾವುದಾದ್ರೂ ವುಡ್ ಚಮಚಗಳು ಇದ್ದರೆ ಅದಕ್ಕೂ ಕೂಡ ಈ ಒಂದು ಟಿಪ್ಪನ್ನು ಯೂಸ್ ಮಾಡ್ಕೋಬಹುದು. ನೀವಿಲ್ಲಿ ನೋಡ್ತಾ ಇದ್ದೀರಾ ಮೊದಲು ಮಣೆ ಎಷ್ಟು ಕಪ್ಪಗಾಗಿತ್ತು ಅಂತ. ಈ ಥರ ಒಂದು ಎರಡು ನಿಮಿಷ ಚೆನ್ನಾಗಿ ನಿಂಬೆಹಣ್ಣು ಮತ್ತು ಉಪ್ಪು ಸೋಡಾವನ್ನು ಬಳಸಿ ಚೆನ್ನಾಗಿ ತಿಕ್ಕಿ ತೊಳೆಯೋದ್ರಿಂದ ಮಣೆಗಳು ಯಾವ ರೀತಿ ಆಗುತ್ತೆ ಅಂತ ನಿಮಗೆ ಈಗ ತೋರಿಸ್ತೀನಿ ನೋಡಿ. ನೋಡ್ತಿದ್ದೀರಾ ಮಣೆಗಳು ಎಷ್ಟು ಕ್ಲೀನಾಗಿ ಶೈನಿಂಗ್ ಆಗಿ ಹೊಳಿತಾ ಇದೆ ಅಂತ. ಈ ಟಿಪ್ ನಿಮಗೆ ಇಷ್ಟ ಆದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಮಾಡಿ. ಟಿಪ್ ನಂಬರ್ ಸೆವೆನ್, ಸಾಮಾನ್ಯವಾಗಿ ಅಡುಗೆ ಮನೆಯಲ್ಲಿ ಗೃಹಿಣಿಯರಿಗೆ ತಲೆನೋವು ತರುವಂತಹ ಒಂದು ಕೆಲಸ ಅಂದರೆ ಸಿಂಕನ್ನು ಕ್ಲೀನ್ ಮಾಡೋದು. ನಾವು ಎಷ್ಟೇ ಉಜ್ಜಿ ತಿಕ್ಕಿ ಕ್ಲೀನ್ ಮಾಡಿದರೂ ಕೂಡ ಸಿಂಕ್ ಅಂತಕ್ಕಂಥದ್ದು ತುಂಬಾ ಬ್ಯಾಡ್ ಸ್ಮೆಲ್ ಬರ್ತಾ ಇರುತ್ತೆ ಮತ್ತು ಪಾಚಿಗಟ್ಟಿರುತ್ತೆ. ಈ ಥರ ಆಗಬಾರ್ದು ಅಂತಂದರೆ ಈ ಟಿಪ್ಪನ್ನು ಫಾಲೋ ಮಾಡಿ. ಮೊದಲಿಗೆ ಸಿಂಕನ್ನು ಯಾವುದೇ ತರಹದ ನೀರಿನ ಅಂಶ ಇರದೇ ಇರುವ ಹಾಗೆ ಕ್ಲೀನ್ ಮಾಡ್ಕೊಳ್ಳಿ. ನಂತರ ಸ್ವಲ್ಪ ಅಡುಗೆ ಉಪ್ಪು ಮತ್ತು ಅಡುಗೆ ಸೋಡಾವನ್ನು ಹಾಕಿ, ಅನಂತರ ಒಂದು ಚಮಚ ವಿನೆಗರನ್ನು ಹಾಕಿ. ವಿನೆಗರನ್ನು ಹಾಕೋದ್ರಿಂದ ಈ ಬ್ಯಾಡ್ ಸ್ಮೆಲ್ ಅಂತಕ್ಕಂಥದ್ದು ಹೋಗುತ್ತೆ. ನಂತರ ಮನೆಯಲ್ಲಿರುವಂತಹ ಡೊಮೆಕ್ಸ್ ಅಥವಾ ಹಾರ್ಪಿಕ್ಕನ್ನು ಹಾಕಿ ಚೆನ್ನಾಗಿ ಉಜ್ಜಿ ತಿಕ್ಕಿ ತಿಕ್ಕಿ ತೊಳೀರಿ. ಅಡುಗೆ ಮನೆ ಚೆನ್ನಾಗಿರಬೇಕು ಅಂತಂದರೆ ಅದರಲ್ಲಿ ಪ್ರಮುಖ ಪಾತ್ರ ಸಿಂಕ್ ಕೂಡ ಚೆನ್ನಾಗಿರಬೇಕು. ಈ ಸಿಂಕನ್ನು ನಾವು ಎಷ್ಟು ಕ್ಲೀನಾಗಿ ಇಟ್ಕೋತೀವೋ ಅಷ್ಟು ಕ್ಲೀನಾಗಿ ಅಡುಗೆ ಮನೆ ಅಂತಕ್ಕಂಥದ್ದು ಚೆನ್ನಾಗಿರುತ್ತೆ.
ಇಲ್ಲಿ ನಾವು ಉಪ್ಪು ಮತ್ತು ಸೋಡಾ, ಡೊಮೆಕ್ಸ್ ಮತ್ತು ವಿನೆಗರನ್ನು ಹಾಕಿರೋದ್ರಿಂದ ಈ ಜಿಡ್ಡಿನ ಅಂಶ ಮತ್ತು ಪಾಚಿಗಟ್ಟಿರುವಂತಹ ಎಲ್ಲ ಅಂಶ ಕೂಡ ಬೇಗ ಬಿಟ್ಕೊಳ್ಳುತ್ತೆ. ಒಂದು ಐದು ನಿಮಿಷ ಈ ಥರ ಕ್ಲೀನಾಗಿ ಉಜ್ಜಿದಾದಮೇಲೆ ನೀವೇ ನೋಡ್ತಾ ಇದ್ದೀರಾ ಸಿಂಕಲ್ಲಿರುವಂತಹ ಕೊಳೆ ಹೇಗೆ ಬಿಟ್ಕೋತಾ ಇದೆ ಅಂತ. ಇದನ್ನು ಒಂದೆರಡು ನಿಮಿಷ ಹಾಗೆ ಬಿಡಬೇಕು. ಅದೇ ಟೈಮಲ್ಲಿ ಒಂದು ಪಾತ್ರೆಯಲ್ಲಿ ಒಂದು ಚಂಬಾಗುವಷ್ಟು ನೀರನ್ನು ತುಂಬ ಬಿಸಿಯಾಗಿ ಕಾಯಿಸ್ಕೊಳ್ಳಿ. ಅನಂತರ ನೀವು ಸಿಂಕನ್ನು ಚೆನ್ನಾಗಿ ನೀರಿಂದ ತೊಳೀರಿ. ತೊಳೆದಾದಮೇಲೆ ನೀವೇ ನೋಡ್ತಾ ಇದ್ದೀರಾ ಸಿಂಕಲ್ಲಿ ನೀರು ಎಷ್ಟು ಫಾಸ್ಟಾಗಿ ಮೂವ್ ಆಗ್ತಾ ಇದೆ, ಅಂದರೆ ಹೊರಗಡೆ ಹೋಗ್ತಾ ಇದೆ ಅಂತ. ಮೊದಲಿಗೆ ಸಿಂಕು ತುಂಬಾ ಕಟ್ಟಿದ್ರಿಂದ ಇದು ಕ್ಲೀನಾಗಿ ನೀರು ಬೇಗ ಹೋಗ್ತಾ ಇರಲಿಲ್ಲ. ಈಗ ಎಲ್ಲ ನೀರನ್ನು ಮತ್ತೆ ಚೆನ್ನಾಗಿ ಕ್ಲೀನ್ ಮಾಡಿಕೊಂಡು ಇದಕ್ಕೆ ನಾವು ಕಾಯಿಸಿದಂತಹ ಬಿಸಿನೀರಿಗೆ ನಿಂಬೆಹಣ್ಣಿನ ರಸವನ್ನು ಸೇರಿಸಿ ಸಿಂಕ್ನ ಒಂದು ನೀರು ಹೋಗುವಂತಹ ಪೈಪ್ಗೆ ಮತ್ತು ಸಿಂಕ್ನ ಸುತ್ತಲೂ ಕೂಡ ಈ ನೀರನ್ನು ಹಾಕಬೇಕಾಗುತ್ತೆ. ಇದು ತುಂಬಾ ಸುಡೋದ್ರಿಂದ ಸಿಂಕಲ್ಲಿರುವಂತಹ ಪೈಪ್ ಏನಾದರೂ ಕಟ್ಟಿದರೆ ಆ ಪೈಪ್ ಕೂಡ ಬೇಗ ಕ್ಲೀನ್ ಆಗುತ್ತೆ. ಮತ್ತು ಇನ್ನೊಂದು ಮುಖ್ಯವಾದ ವಿಚಾರ ಏನು ಅಂದರೆ, ನಮ್ಮ ಮನೆಯಲ್ಲಿ ಜಿರಳೆಗಳು ಆಗ್ತಾ ಇದ್ದಾವಂದರೆ ಜಿರಳೆಗಳಿಗೆ ಮೊದಲು welcome ಹೇಳೋದೇ ಈ ಸಿಂಕ್. ಈ ಸಿಂಕ್ ಪೈಪ್ನಿಂದ ಜಿರಳೆಗಳು ಆದಷ್ಟು ರಾತ್ರಿನೇ ಹೊರಗೆ ಬರುತ್ತೆ. ನಾವು ರಾತ್ರಿ ಸಿಂಕನ್ನು ಎಲ್ಲ ಪಾತ್ರೆಗಳನ್ನು ತೊಳೆದು ಸಿಂಕನ್ನು ಕ್ಲೀನಾಗಿ ಇಟ್ಕೊಂಡ್ರೆ ಜಿರಳೆಗಳು ಆಗೋದು ಕಡಿಮೆ ಆಗುತ್ತೆ. ನೀವಿಲ್ಲಿ ನೋಡ್ತಾ ಇರ್ಬೋದು ಸಿಂಕು ಮೊದಲಿಗೆ ಹೇಗಿತ್ತು, ಈಗ ಹೇಗಿದೆ ಅಂತ. ನೋಡಿ, ಸಿಂಕ್ನಲ್ಲಿರುವಂತಹ ನೀರು ಸ್ವಲ್ಪವೂ ಕೂಡ ನಿಲ್ಲದೆ ಚೆನ್ನಾಗಿ ಹೊರಗೆ ಹೋಗ್ತಾ ಇದೆ. ನಾವು ಸಿಂಕನ್ನು ಆಗಾಗ ಕ್ಲೀನ್ ಮಾಡದೇ ಇದ್ದಾಗ ಅದು ಪಾಚಿಗಟ್ಟಿದಾಗ ಆ ಸಿಂಕನ್ನು ಮುಟ್ಟೋಕ್ಕೂ ಕೂಡ ಒಂಥರ ಫೀಲ್ ಆಗುತ್ತೆ. ಈಗ ನೋಡಿ, ಸಿಂಕ್ ತುಂಬಾ ಚೆನ್ನಾಗಿ ಕ್ಲೀನಾಗಿದೆ. ಟಿಪ್ ನಂಬರ್ ಏಯ್ಟ್, ನಾವು ಯಾವುದೇ ದೇವಸ್ಥಾನ ಅಥವಾ ಧಾರ್ಮಿಕ ಕ್ಷೇತ್ರಗಳಿಗೆ ಭೇಟಿ ನೀಡಿದಾಗ ಅಲ್ಲಿ ನಮಗೆ ಸಾಮಾನ್ಯವಾಗಿ ಪ್ರಸಾದದ ಒಂದು ಬ್ಯಾಗಲ್ಲಿ ಈ ತೀರ್ಥದ ಒಂದು ಬಾಟ್ಲಿರುತ್ತೆ. ಇದನ್ನು ನಾವು ತಂದು ಮನೆಯಲ್ಲಿ ಹಾಗೆ ಇಟ್ಟಿರ್ತೀವಿ. ಈ ಥರ ಮಾಡೋ ಬದಲು ದೇವರ ಮುಂದೆ ಇಟ್ಟಿರುವಂತಹ ಹೂವಿನ ಪೂಜಾ ಪಾತ್ರೆಯಲ್ಲಿ ಈ ಒಂದು ತೀರ್ಥವನ್ನು ಹಾಕೋದ್ರಿಂದ ಸಕಾರಾತ್ಮಕ ಶಕ್ತಿ ಹೆಚ್ಚಾಗುತ್ತೆ ಮತ್ತು ಮನಸ್ಸಿಗೂ ಕೂಡ ನೆಮ್ಮದಿ ಅನಿಸುತ್ತೆ. ಟಿಪ್ ನಂಬರ್ ನೈನ್, ಇದೇ ಒಂದು ತೀರ್ಥವನ್ನು ಬಳಸಿ ನಾವು ಮನೆಯಲ್ಲಿ ಸಣ್ಣ ಸಣ್ಣ ನೊಣಗಳು ಅಥವಾ ನೊರ್ಜುಗಳು ಅಂತ ಕರೀತಾರಲ್ಲ, ಅಂತಹ ನೊಣಗಳೇನಾದರೂ ಇದ್ದರೆ ಒಂದು ಬಟ್ಲಲ್ಲಿ ಎರಡು ಸ್ಪೂನ್ ಆಗುವಷ್ಟು ತೀರ್ಥವನ್ನು ತೆಗೆದುಕೊಂಡು ಅದಕ್ಕೆ ಒಂದು ಪಚ್ಚ ಕರ್ಪೂರವನ್ನು ಪುಡಿ ಮಾಡಿ ಹಾಕಿ, ನಂತರ ಒಂದು ಸ್ವಲ್ಪ ನೀರನ್ನು ಹಾಕಿ ಆ ನೊರ್ಜು ಅಥವಾ ನೊಣಗಳಿರುವಂತಹ ಜಾಗದಲ್ಲಿ ಇಟ್ಟರೆ ಆ ನೊಣಗಳು ಕೂಡ ಕಡಿಮೆ ಆಗುತ್ತೆ.
ಟಿಪ್ ನಂಬರ್ ಟೆನ್, ಸಾಮಾನ್ಯವಾಗಿ ಹಳ್ಳಿಗಳಲ್ಲಿ ಪೂಜೆ ಮಾಡಿದಾಗ ಲೋಬಾನವನ್ನು ಹಾಕ್ತೀವಿ. ಇದರಿಂದ ಮನೆಯಲ್ಲಿರುವಂತಹ ಒಂದು ಬ್ಯಾಡ್ ಸ್ಮೆಲ್ ಹೋಗಿ ಆ ಲೋಬಾನದಲ್ಲಿರುವಂತಹ ಸಕಾರಾತ್ಮಕ ಶಕ್ತಿ ಮನೆಯನ್ನು ಆವರಿಸುತ್ತೆ. ಅಕಸ್ಮಾತ್ ಮನೆಯಲ್ಲಿ ಲೋಬಾನ ಅಥವಾ ಈ ಒಂದು ಫ್ರೇಗ್ರೆನ್ಸ್ ಆಯಿಲ್ ಖಾಲಿಯಾದಾಗ ಈ ಒಂದು ತೀರ್ಥಕ್ಕೆ ನಾವು ಪಚ್ಚ ಕರ್ಪೂರವನ್ನು ಬೆರೆಸಿ ಇದರ ಮೇಲೆ ಹಾಕೋದ್ರಿಂದ ಮನೆಯೆಲ್ಲ ಪಚ್ಚ ಕರ್ಪೂರದ ವಾಸನೆಯಿಂದ ಕೂಡಿರುತ್ತೆ. ಇದನ್ನು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ. ಇಂತಹ ಇನ್ನಷ್ಟು ಹೆಚ್ಚಿನ ಟಿಪ್ಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ವಿಡಿಯೋ ಇಷ್ಟವಾದರೆ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ನಿಮಗೆ ಯಾವ ಒಂದು ಟಿಪ್ಸ್ ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಬಾಯ್.